ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ವಿಜ್ಞಾನ ಮತ್ತು ಜ್ಯೋತಿಷ್ಯ ಇದರ ಬಗ್ಗೆ ಮಾತಾಡುವ ಅಂತ ಕೂತಿದ್ದೀನಿ. ಅದಕ್ಕೂ ಮೊದಲು ಏನು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬರುವಂಥ ಧರ್ಮಶಾಸ್ತ್ರಗಳಿರಲಿ, ಆಚರಣೆಗಳಿರಲಿ, ಪದ್ಧತಿಗಳಿರಲಿ, ನಂಬಿಕೆಗಳಿರಲಿ, ಇದನ್ನು ನಾವು ವೈಜ್ಞಾನಿಕವಾಗಿ ಕ್ವಶನ್ ಮಾಡ್ತಾ ಹೋದರೆ ಉತ್ತರ ಸಿಗೋದು ಕಷ್ಟ ಇದು. ಯಾಕಂದರೆ ಇದನ್ನು ವೈಜ್ಞಾನಿಕವಾಗಿ ಸ್ಟಡಿ ಮಾಡಿದ್ದಾರೆ ಅಂತ ಹೇಳಲಿಕ್ಕಾಗಲ್ಲ. ಅನುಭವದ ಆಧಾರದಲ್ಲಿ ಮಾಡಿರ್ತಾರೆ, ಜ್ಞಾನದ ಆಧಾರದಲ್ಲಿ ಮಾಡಿರ್ತಾರೆ. ಇದು ನಮ್ಮ ಪರಂಪರೆಯ ಭಾಗವಾಗಿ ಪ್ರಾಚೀನ ಕಾಲದಿಂದಲೂ ಏನು ನಡ್ಕೊಂಡು ಬಂದಿದೆಯೋ ಅದನ್ನು ಅವಲಂಬಿಸಿರುತ್ತೆ ಅದು. ಸೊ ಅದನ್ನು ನಾವೀಗ ವಿಜ್ಞಾನ ಇದೆಯಾ ಅದರಲ್ಲಿ ಅಂತ ಹುಡುಕ್ಲಿಕ್ಕೆ ಹೋದರೆ ಉತ್ತರ ಸಿಗೋದು ಕಷ್ಟ. ಆದ್ರೂ ಜ್ಯೋತಿಷ್ಯ ಅಂತ ಬಂದಾಗ ಇದು ವಿಜ್ಞಾನಕ್ಕೆ ಸಂಬಂಧಪಡುತ್ತೆ. ಹಾಗಾಗಿ ಇದರಲ್ಲಿ ವಿಜ್ಞಾನ ಇದೆಯಾ ಇಲ್ವಾ ಅಂತ ನಾವು ನೋಡ್ಬೋದು. ನಿಮಗೆ ಆಶ್ಚರ್ಯ ಆಗ್ಬೋದು, ಜ್ಯೋತಿಷ್ಯ ಅನ್ನೋದು ಆರಂಭ ಆಗೋದೇ ವಿಜ್ಞಾನದಿಂದ. ಅಷ್ಟೇ ಅಲ್ಲ, ಏನು ನಾವಿವತ್ತು ಖಗೋಳಶಾಸ್ತ್ರ ಅಂತ ಏನು ಹೇಳ್ತಾ ಇದ್ದೀವೋ ಇದರ ಮೂಲವೇ ಜ್ಯೋತಿಷ್ಯ. ಇದು ಬಹಳ ಜನರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇದು ನಾನೇನು ಹೊಸದಾಗಿ ಹೇಳ್ತಾ ಇಲ್ಲ, ನಿಮಗೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಮುಂದೆ. ಜ್ಯೋತಿಷ್ಯದಲ್ಲಿ ಎರಡು ಬರ್ತದೆ. ಒಂದು ವೆಸ್ಟರ್ನ್ ಆಸ್ಟ್ರಾಲಜಿ ಅಂತ, ಇನ್ನೊಂದು ಇಂಡಿಯನ್ ಆಸ್ಟ್ರಾಲಜಿ. ಇಂಡಿಯನ್ ಆಸ್ಟ್ರಾಲಜಿಯನ್ನು ವೇದಿಕ್ ಆಸ್ಟ್ರಾಲಜಿ ಅಂತ ಕರಿತೀವಿ ನಾವು. ಯಾಕೆಂದರೆ ಇದು ವೇದಗಳ ಅಂಗವಾಗಿ ಬಂದಿರೋದು ಅಂತ. ನಮ್ಮ ಇಂಡಿಯನ್ ಆಸ್ಟ್ರಾಲಜಿದು ಹಿನ್ನೆಲೆ ನೋಡಿದ್ರೆ 5500 ವರ್ಷಗಳಿಗಿಂತಲೂ ಹಿಂದಿನಿಂದ ಇದು ಇದೆ ಅಂತ ಹೇಳಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸಾಕ್ಷಿಗಳೂ ಇದೆ, ಮ್ಯಾನ್ಯುಸ್ಕ್ರಿಪ್ಟ್ಗಳು ಇದೆ. ಹಾಗೆಯೇ ವೆಸ್ಟರ್ನ್ ಆಸ್ಟ್ರಾಲಜಿ ಅಂತ ನೀವು ತಗೊಂಡ್ರೂ ಕೂಡ ಅದೂ ಕೂಡ 3000 BC, 3000 BCಗಿಂತಲೂ ಹಿಂದಿನಿಂದಲೂ ಇದೆ ಅಂತ ಹೇಳ್ತಾರೆ. ಈಗ ನಾವು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ 2024-25ರಲ್ಲಿ ಇದ್ದೀವಿ. ಇಲ್ಲಿಂದ 2000 ವರ್ಷ ಹಿಂದೆ ಪ್ಲಸ್ 3000 ವರ್ಷ ಅಂತ ಹೇಳುವಾಗ ಆಲ್ಮೋಸ್ಟ್ 5000 ವರ್ಷ ಬರ್ತದೆ. ಈಗ ನಾವು ಈ ಪ್ಲ್ಯಾನೆಟ್ಸ್ ಅಂತ ತಗೊಂಡ್ರೆ ಗ್ರಹಗಳು, ಇದರ ಬಗ್ಗೆ ಫಸ್ಟ್ ಹೇಳಿರೋದೇ ಜ್ಯೋತಿಷ್ಯಶಾಸ್ತ್ರ. ಯಾಕಂದರೆ ಏನು 5000 ವರ್ಷಗಳು ಅಂತ ನಾನೀಗೇನು ಒಂದು ಪೀರಿಯಡ್ ಹೇಳೋದ್ನೋ, ಈ ಅವಧಿಯಲ್ಲಿ ಈ ಆಸ್ಟ್ರಾನಮಿ ಅನ್ನುವಂಥದ್ದು ಸಪರೇಟ್ ಸ್ಟಡಿ ಏನೂ ಇರಲಿಲ್ಲ. ಯಾರು ಜ್ಯೋತಿಷ್ಯದ ಅಧ್ಯಯನ ಮಾಡ್ತಾಯಿದ್ರೋ, ಯಾರು ಜ್ಯೋತಿಷ್ಯವನ್ನು ಸ್ಟಡಿ ಮಾಡ್ತಾಯಿದ್ರೋ ಅವರೇನೆ ಈ ಬಾಹ್ಯಾಕಾಶವನ್ನು ಕೂಡ ಸ್ಟಡಿ ಮಾಡ್ತಾ ಇದ್ದಿದ್ದು. ಅಂದರೆ ಈ ಗ್ರಹಗಳು ಅಥವಾ ನಕ್ಷತ್ರಗಳಿರಲಿ, ಗ್ರಹಗಳಿರಲಿ, ಈ ಆಕಾಶ ಕಾಯಗಳು ಅಥವಾ ಓವರಾಲ್ ಏನು ಸ್ಪೇಸ್ ಅಂತ ನಾವು ಏನು ಹೇಳ್ತಾ ಇದ್ದೀವೋ ಇದರ ಉಪಯೋಗ ಬೇರೆಯವರಿಗೆ ಇರಲಿಲ್ಲ, ಜ್ಯೋತಿಷಿಗಳಿಗೆ ಬೇಕಾಗಿತ್ತು ಅದು. ಸೊ ಹಂಗಾಗಿ ಜ್ಯೋತಿಷ್ಯವನ್ನು ಸ್ಟಡಿ ಮಾಡ್ತಾ ಇದ್ದವರು ಆಸ್ಟ್ರಾನಮಿಯನ್ನು ಸ್ಟಡಿ ಮಾಡಬೇಕಿತ್ತು, ಮಾಡ್ತಾಯಿದ್ರು. ಸೊ 400 ವರ್ಷಗಳ ಈಚೆಗೆ ಕೆಪ್ಲರ್ ಗೆಲೀಲಿಯೋ, ನ್ಯೂಟನ್ ಇಂಥ ಕೆಲವೊಂದು ವಿಜ್ಞಾನಿಗಳು ಇದರ ಬಗ್ಗೆ ಕೆಲವೊಂದು ಟೂಲ್ಗಳನ್ನು ಬಳಸಿ ಸ್ಟಡಿ ಮಾಡ್ತಾ ಹೋದಾಗ ಇದರ ಬಗ್ಗೆ ಇನ್ನೂ ಸ್ವಲ್ಪ ಅದು ಇವಾಲ್ವ್ ಆಯ್ತಾ ಹೋಯಿತು. ಸೊ ಹಂಗಾಗಿ ಈ ಏನು ಆಸ್ಟ್ರಾನಮಿ ಅನ್ನುವಂಥದ್ದು ಒಂದು ಕವಲು ಅಂತ ತಗೊಳ್ತು ಅಂತ ಹೇಳ್ಬೋದೇ ಹೊರತು, ಅದಕ್ಕೂ ಹಿಂದೆ 16ನೇ ಶತಮಾನಕ್ಕಿಂತಲೂ ಹಿಂದೆ ತಗೊಂಡಾಗ ಆಸ್ಟ್ರಾನಮಿ, ಆಸ್ಟ್ರಾಲಜಿ ಎರಡೂ ಒಂದೇ ಆಗಿತ್ತು. ಅದು ಎಷ್ಟು ವರ್ಷ? ಆಲ್ಮೋಸ್ಟ್ 4500 ವರ್ಷಗಳವರೆಗೂ ಇದು ಎರಡೂ ಕೂಡ ಒಂದೇ ಸಬ್ಜೆಕ್ಟಾಗಿ ಸ್ಟಡಿ ಮಾಡ್ತಾ ಬರಲಾಗಿತ್ತು. ಹಂಗಂತ ಯುರೋಪ್ನಲ್ಲಿ ಏನೋ ಬೇರೆ ಇತ್ತು ಹಂಗೇನಿಲ್ಲ, ಅಲ್ಲೂ ಹಿಂಗೇನೆ ಮಾಡ್ತಾ ಇದ್ದಿದ್ದು. ಈಗ ಅಮೇರಿಕಾನೇ ನೀವು ತಗೊಂಡ್ರೂ 200 ವರ್ಷಗಳ ಹಿಂದೆ ಅಮೇರಿಕ ಕೂಡ ಈಗಿರೋ ಅಮೇರಿಕ ಥರ ಇರಲಿಲ್ಲ, ಆ ಅಮೇರಿಕನೇ ಬೇರೆ ಇತ್ತು. ಯುರೋಪಿಯನ್ನರು ಅಮೇರಿಕಕ್ಕೆ ಹೋಗಿ ಅಲ್ಲಿ ಅಮೇರಿಕ ಅಂತ ಏನೋ ಅವರು ದೇಶವನ್ನು ರಚನೆ ಮಾಡಿದ ಮೇಲೆ ಅಮೇರಿಕ ಆಯಿತು. ಇದು 200 ವರ್ಷದ ಒಳಗಿನ ಇತಿಹಾಸವನ್ನು ನಾವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಈ ಸೈನ್ಸ್ ಅನ್ನೋ ವಿಚಾರ ಬಂದಾಗಲೂ ಕೂಡ ನಿಮಗೆ ಇದು ಶುರುವಾಗೋದೇ 400 ವರ್ಷದ ಈ ಕಡೆಗೆ, ಅಂದರೆ 1500 600 ಈ ಪೀರಿಯಡಿಂದ ಈ ಕಡೆಗೆ ಸೈನ್ಸ್. ಗೆಲೀಲಿಯೋ ಅವರು ಆ್ಯಕ್ಚುಲಿ ದೂರದರ್ಶಕದ ಮೂಲಕ ಕೆಲವೊಂದು ಪ್ಲ್ಯಾನೆಟ್ಗಳನ್ನು, ಸೌರಮಂಡಲವನ್ನು ಎಲ್ಲ ಸ್ಟಡಿ ಮಾಡಿ ಕೆಲವೊಂದು ಫ್ಯಾಕ್ಟ್ಗಳನ್ನು ಮುಂದಿಟ್ಟ ಮೇಲೆ ಅದು ಸ್ವಲ್ಪ ಈ ವಿಜ್ಞಾನ ಅನ್ನೋದನ್ನು ಸಪ್ರೇಟಾಗಿ ಸ್ಟಡಿ ಮಾಡಲಿಕ್ಕೆ ಶುರು ಮಾಡಿದ್ರು. ವಿಜ್ಞಾನ ಅಂತ ಬಂದಾಗ ಏನು ಈ ಪಾಶ್ಚಾತ್ಯ ಯುರೋಪಿಯನ್ನರು ಇರ್ಬೋದು ಅಥವಾ ವೆಸ್ಟರ್ನ್ ಸೈಂಟಿಸ್ಟ್ಗಳು ಏನು ಹೇಳ್ತಾರೋ ಅದೇ ಸತ್ಯ ಅಂತ ಒಂದು ಭಾವನೆ ಜಗತ್ತಿನಾದ್ಯಂತ ಅದೇ ಭಾವನೆ ಮೂಡಲಿಕ್ಕೆ ಅದು ಕಾರಣ ಆಯಿತು. ಅಲೆಕ್ಸಾಂಡರ್ ಪೀರಿಯಡ್ನಲ್ಲಿ 300ನೇ BC ಅವಧಿಯಲ್ಲಿ ಗ್ರೀಕರು ಬೆಬಿಲೋನಿಗೆ ಈ ಜ್ಯೋತಿಷ್ಯವನ್ನು ಕಲೀಲಿಕ್ಕೋಸ್ಕರನೇ ಹೋಗ್ತಾ ಇದ್ರು ಅಂತ ವೆಸ್ಟರ್ನ್ ಆಸ್ಟ್ರಾಲಜಿಯ ಸಂಶೋಧಕರು ಹೇಳ್ತಾರೆ. ಆ್ಯಕ್ಚುಲಿ ಏನು ನಮ್ಮ ಈಗಿನ ಇರಾನ್, ಇರಾಕ್, ಪರ್ಷಿಯಾ ಅಂತ ಏನು ಹೇಳಲಾಗ್ತಿತ್ತೋ ಆ ಪ್ರದೇಶದಲ್ಲಿ ಬೆಬಿಲೋನ್ ಇದ್ದಿದ್ದು. ಅಲ್ಲೇ ಈ ಏನು ಆಸ್ಟ್ರಾನಮಿ, ಆಸ್ಟ್ರಾಲಜಿ ಇಂಥದ್ರ ಸ್ಟಡೀಸ್ ನಡೀತಾ ಇತ್ತು. ಜಗತ್ತಿನ ಬೇರೆ ಬೇರೆ ಪ್ರದೇಶದಿಂದ ಬೆಬಿಲೋನ್ಗೆ ಈ ಆಸ್ಟ್ರಾನಮಿಯನ್ನು ಕಲೀಲಿಕ್ಕೆ ಅಥವಾ ಆಸ್ಟ್ರಾನಮಿ ಆಸ್ಟ್ರಾಲಜಿ ಎರಡೂ ಒಂದೇ ಇತ್ತು ಅವಾಗ, ನಾಗಲೇ ಹೇಳ್ದಂಗೆ ಎರಡನ್ನೂ ಕಲೀಲಿಕ್ಕೂ ಹೋಗ್ತಾ ಇದ್ರು ಅಂತ ಸಂಶೋಧಕರು ಅದನ್ನು ಕೂಡ ಹೇಳ್ತಾರೆ. ಭಾರತೀಯ ಜ್ಯೋತಿಷ್ಯದ ವಿಚಾರಕ್ಕೆ ಬಂದ್ರೂ ನಮ್ಮ ಏನು ವೇದಗಳ ಜೊತೆಯಲ್ಲೇ ಇದು ಕಲಿಕೆಯ ಭಾಗವಾಗಿ ನಡ್ಕೊಂಡು ಬರ್ತಾ ಇದ್ದಂಥ ಶಾಸ್ತ್ರ ಜ್ಯೋತಿಷ್ಯ ಅನ್ನೋದು. ಜೊತೆಗೆ ನಮ್ಮಲ್ಲಿ ಜ್ಯೋತಿಷ್ಯವನ್ನು ಆ್ಯಕ್ಚುಲಿ ಮೂರು ಸ್ಕಂದಗಳು, ಜ್ಯೋತಿಷ್ಯದಲ್ಲಿ ಮೂರು ಸ್ಕಂದಗಳನ್ನು ಕಲಿಸ್ತಾ ಇದ್ರು. ಈಗಲೂ ಹಂಗೇನೆ ಇರೋದು, ಮೂರು ಸ್ಕಂದಗಳು ಬರ್ತದೆ. ಅದರಲ್ಲಿ ಮೊದಲನೇದಾಗಿ ಸಿದ್ಧಾಂತ ಅಂತ ಬರ್ತದೆ. ಸೊ ಎರಡನೆಯದು ಸಂಹಿತ ಅಂತ, ಮೂರನೆಯದು ಹೋರ ಅಥವಾ ಫಲಿತ ಅಂತ ಹೇಳ್ತಾರೆ. ಇದರಲ್ಲಿ ಏನು ಮೊದಲ ಸ್ಕಂದ ಏನು ಸಿದ್ಧಾಂತ ಅಂತ ಹೇಳಿದ್ನೋ ಇದು ಪ್ಯೂರ್ ಆಸ್ಟ್ರಾನಮಿ. ನಮ್ಮ ಭಾರತೀಯ ಶಾಸ್ತ್ರದಲ್ಲಿ ಅದರಲ್ಲೂ ಈ ಸ್ಕಂದ ಏನು ಸಿದ್ಧಾಂತಗಳು ಅಂತ ಬಂದಿದೆಯೋ ಈ ಸಿದ್ಧಾಂತಗಳನ್ನು ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಯಾಕಂದರೆ 4-5 ಸಾವಿರ ವರ್ಷದ ಹಿಂದೆಯೇ ನಮ್ಮ ಭಾರತೀಯರಿಗೆ ಸೌರಮಂಡಲದ ಪರಿಜ್ಞಾನ ಇತ್ತು, ಗ್ರಹಗಳ ಬಗ್ಗೆ ಗೊತ್ತಿತ್ತು, ಮತ್ತು ಅದರ ಜೊತೆಗೆ ಅದರ ವೇಗ ಗೊತ್ತಿತ್ತು, ಅದರ ಆಕಾರಗಳ ಬಗ್ಗೆ ಗೊತ್ತಿತ್ತು. ಅದು ನಮ್ಮ ಭೂಮಿಯಿಂದ ಭೂಮಿ ಮತ್ತು ಸೂರ್ಯ ಇದರ ಮಧ್ಯದಲ್ಲಿ ಬರುವಂಥ ಗ್ರಹಗಳು ಯಾವುದು ಅಂತ ಗೊತ್ತಿತ್ತು. ಮತ್ತು ಸೂರ್ಯ ಭೂಮಿಯಿಂದ ಹಿಂದ್ಗಡೆಗೆ ಔಟರ್ ಪ್ಲಾನೆಟ್ಸ್ ಅಂತ ಅವು ಯಾವುದು ಅಂತ ಗೊತ್ತಿತ್ತು. ನೀವೀಗ ಬಾಹ್ಯಾಕಾಶ ವಿಜ್ಞಾನದ ಪ್ರಕಾರ ಸ್ಟಡಿ ಮಾಡಿ ನೋಡುವಾಗ ನಮ್ಮ ಏನು ಸಿದ್ಧಾಂತಗಳಲ್ಲಿ ಬರೆದಿದ್ದಾರೋ, ಸಿದ್ಧಾಂತಗಳಲ್ಲಿ ಏನು ಉಲ್ಲೇಖ ಆಗಿದೆಯೋ ಹಾಗೇನೇ ಇದೆ. ಈ ಸಿದ್ಧಾಂತದಲ್ಲಿ ಎರಡು ವಿಚಾರ ಬರ್ತದೆ, ಒಂದು ಗೋಲ ಅಂತ, ಇನ್ನೊಂದು ಗಣಿತ ಅಂತ. ಗೋಲ ಅಂದರೆ ನಾವು ಏನು ಸ್ಪೇಸು, ಆಕಾಶದಲ್ಲಿ ಇರುವಂಥ ಗ್ರಹಗಳು ನಕ್ಷತ್ರಗಳನ್ನು ಅಬ್ಸರ್ವ್ ಮಾಡುವಂಥದ್ದು. ಇವಾಗಲೂ ಕೂಡ ಆಸ್ಟ್ರಾನಮಿಯಲ್ಲೂ ಕೂಡ ಅಬ್ಸರ್ವೇಟ್ರಿ ಸೆಂಟರ್ಗಳು ಅಂತಲೇ ಇರ್ತವೆ, ಅಂದರೆ ಎಲ್ಲ ಚಲನೆಯನ್ನು ಅಬ್ಸರ್ವ್ ಮಾಡುವಂಥದ್ದು. ಇದು 5000 ವರ್ಷದ ಹಿಂದೆಯೇ ಭಾರತದಲ್ಲಿತ್ತು ಇದೇ ಥರದ ಸ್ಟಡಿ. ಅದರ ಜೊತೆಗೆ ಗಣಿತ ಅಂತ, ಗಣಿತ ಅಂದರೆ ಲೆಕ್ಕಾಚಾರಗಳು. ಏನು ನಮ್ಮ ಜ್ಯೋತಿಷ್ಯದಲ್ಲಿರುವಂಥ ಸಿದ್ಧಾಂತದಲ್ಲಿರುವಂಥ ಸಾಕಷ್ಟು ವಿಚಾರಗಳು ಋಷಿಮುನಿಗಳಿಂದ ಇದು ನಮಗೆ ಶಾಸ್ತ್ರದಲ್ಲಿ ಬಂದಿರುವಂಥದ್ದು ಅಂತ ಹೇಳ್ತಾರೆ. 18 ಋಷಿಮುನಿಗಳ ಹೆಸರನ್ನು ಹೇಳ್ತಾರೆ. ಸೊ 18 ಋಷಿಮುನಿಗಳು ಕೂಡ ತಮ್ಮದೇ ಆದಂಥ ಸಿದ್ಧಾಂತವನ್ನು ಮಂಡಿಸಿ, ಈ ಅಸ್ಟ್ರಾನಮಿ ಸಿದ್ಧಾಂತದ ಬಗ್ಗೆ ಮಾತ್ರ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಆಸ್ಟ್ರಾನಮಿಕಲ್ ವಿಚಾರಗಳನ್ನು ಅವರಿಗೆ ತಿಳಿದಂತೆ ವಿಚಾರಗಳನ್ನು ಅದರಲ್ಲಿ ಹಾಕ್ತಾ ಹೋದರು. ಹಂಗೆ ಅದು ಇವಾಲ್ವ್ ಆಗ್ತಾ ಬಂತು. ಇನ್ನು ನಮ್ಮ ಈ ಆಧುನಿಕ ಕಾಲ, ಈ ಆಧುನಿಕ ಕಾಲ ಅಂದರೆ ಈಗ ನಾವು ಇರುವಂಥ ಕ್ಯಾಲೆಂಡರ್ ಯುಗ, 2000 ವರ್ಷ, 2024 ವರ್ಷ ಈಗ ನಾವು ಮುಂದೆ ಬಂದಿದ್ದೀವಿ. ಈ ಇಯರ್ ಪೀರಿಯಡನ್ನು ತಗೊಂಡ್ರೆ ಆರ್ಯಭಟ ಮತ್ತು ವರಾಹಮಿಹಿರ ಇವರಿಬ್ಬರು ಇದರಲ್ಲಿ ಪ್ರಮುಖ ಹೆಸರುಗಳು. ಇದರಲ್ಲಿ ಆರ್ಯಭಟ ಅವ್ರದ್ದು ಆರ್ಯಭಟಿಯ ಸಿದ್ಧಾಂತ ಅಂತ, ವರಾಹಮಿಹಿರ ಅವ್ರದ್ದು ಪಂಚಸಿದ್ಧಾಂತಿಕ ಅಂತ, ಎರಡೂ ಕೂಡ ಸಿದ್ಧಾಂತಗಳೇ. ಈ ಸಿದ್ಧಾಂತಗಳು ಏನು ಆಸ್ಟ್ರೋನಮಿಕಲ್ ಹಿಂದೆ ಋಷಿಮುನಿಗಳಿಂದ ಏನೇನು ವಿಚಾರಗಳು ಬಂದಿತ್ತೋ ಅದನ್ನು ಅವರು ಮತ್ತಷ್ಟು ಅವ್ರದ್ದೇ ಆದಂಥ ಸಂಶೋಧನೆಗಳಿಂದ ಸಾಕಷ್ಟು ಫೈಂಡಿಂಗ್ಗಳನ್ನು ಅವರು ಕೂಡ ಅದಕ್ಕೆ ಸೇರಿಸಿ ಏನು ನಮ್ಮ ಭಾರತೀಯ ಈ ಆಸ್ಟ್ರಾನಮಿಕಲ್ ಖಗೋಳಶಾಸ್ತ್ರದ ಜ್ಞಾನ ಏನಿತ್ತೋ ಅದನ್ನು ಮತ್ತಷ್ಟು ಒಂದು ಸ್ವಲ್ಪ ರಿಫೈನ್ ಮಾಡಿದ್ರು ಅಂತ ಹೇಳ್ಬೋದು. ಸೊ ಹಾಗಾಗಿ ಇದು ಆಲ್ಮೋಸ್ಟು ನಮ್ಮ ವೈಜ್ಞಾನಿಕ ವಿಚಾರಗಳು ಅಂತ ಈಗಿನ ಯುಗದಲ್ಲಿ ನಾವು ಏನು ನೋಡ್ತಾ ಇದ್ದೀವೋ ಅದಕ್ಕೆ ಇನ್ನಷ್ಟು ಹತ್ರ ತಂದರು ಅದನ್ನು. ಇದರಲ್ಲಿ ಆರ್ಯಭಟ ಅವರು ನಮ್ಮ ಭಾರತದ ಪ್ರಾಚೀನ ಬಾಹ್ಯಾಕಾಶ ಶಾಸ್ತ್ರಜ್ಞ ಅವರು. ಬರೀ ಭಾರತದಲ್ಲ, ಜಗತ್ತಿನಲ್ಲೇ ಅವರು ಮೊದಲ ಬಾಹ್ಯಾಕಾಶ ಶಾಸ್ತ್ರಜ್ಞ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಹೇಳ್ತೀನಿ ಅದು ಹೆಂಗೆ ಅಂತ. ಸೊ ಅದರಲ್ಲಿ ಜೊತೆಗೆ ಅವರು ಗಣಿತಶಾಸ್ತ್ರಜ್ಞರು ಆಗಿದ್ದರು, ಜೊತೆಗೆ ಅರ್ಲಿ ಫಿಸಿಷಿಯನ್ ಕೂಡ ಆಗಿದ್ದರು ಅವರು. ಇನ್ನು ವರಹ ಮಿಹಿರ ಬಂದು ಅವರು ಕೂಡ ಖಗೋಳಶಾಸ್ತ್ರಜ್ಞರು ಆಗಿದ್ದರು, ಜೊತೆಗೆ ಆಸ್ಟ್ರಾಲಜರು ಕೂಡ ಆಗಿದ್ದರು. ಯಾಕೆಂದರೆ ಅವರು ಆಸ್ಟ್ರಾಲಜಿ ಬಗ್ಗೆನೂ ಗ್ರಂಥಗಳನ್ನು ಅವರು ಕೂಡ ಬರೆದಿದ್ದಾರೆ. ಇದರ ಜೊತೆಗೆ ವರಹ ಮಿಹಿರ ಅವರು ಸಸ್ಯ ವಿಜ್ಞಾನಿ ಕೂಡ ಆಗಿದ್ದರು. ಯಾಕೆಂದರೆ ನಾವೀಗ ಬಾಟನಿ ಅಂತ ನಾವು ಏನು ಹೇಳ್ತಾ ಇದ್ದೀವೋ ಇದರ ಬಗ್ಗೆ ವರಹ ಮಿಹಿರಾನೇ ಸಾಕಷ್ಟು ಮಾಹಿತಿಗಳನ್ನು ಅವರ ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ಕಸಿ ಮಾಡೋದ್ರ ಬಗ್ಗೆ ಕೂಡ ಅವರು ಬರೆದಿದ್ದಾರೆ. ಅದು ಯಾವಾಗ ಅಂದರೆ 5ನೇ 6ನೇ ಶತಮಾನದಲ್ಲಿ. 6ನೇ ಶತಮಾನ ಅಂದರೆ ಇಲ್ಲಿಂದ ಆಲ್ಮೋಸ್ಟ್ ನಾವೀಗ 21ನೇ ಶತಮಾನದಲ್ಲಿದ್ದೀವಿ. ಯೋಚನೆ ಮಾಡಿ ನೋಡಿ, ಆವಾಗಲೇ ಇದನ್ನೆಲ್ಲ ಅವರು ಮೆನ್ಷನ್ ಮಾಡಿದ್ದಾರೆ. ಅದಾದಮೇಲೆ ವೈಜ್ಞಾನಿಕ ಅಂತ ವಿಜ್ಞಾನದ ವಿಚಾರಗಳು ಅಂತ ಬಂದಾಗ ಯುರೋಪ್ನಲ್ಲಿರುವಂಥ ಯಾವುದೇ ವೈಜ್ಞಾನಿಕ ಥಿಯರೀಸ್ ಇರ್ಬೋದು, ಅದೆಲ್ಲವೂ 15, 16ನೇ ಶತಮಾನದಿಂದ ಈ ಕಡೆಗೆ ಬಂದಿರುವಂಥದ್ದು. ಆದರೆ ಭಾರತದಲ್ಲಿ ಈ ವೈಜ್ಞಾನಿಕ ಪರಿಕಲ್ಪನೆ ಅನ್ನುವಂಥದ್ದು 4, 5ನೇ ಶತಮಾನದಲ್ಲೇ ಇತ್ತು ಅಂತ. ಆರ್ಯಭಟನ ಕಾಲ ಕ್ರಿಸ್ತಶಕ 476ರಿಂದ 550. ಇವರು ಪಾಟಲಿಪುತ್ರ, ಅಂದರೆ ಈಗಿನ ಬಿಹಾರದಲ್ಲಿರುವಂಥ ಪಟ್ನಾ ಅಂತ ಏನು ಹೇಳ್ತೀವೋ ಇದನ್ನು ಪಾಟಲಿಪುತ್ರ ಅಂತ ಕರೀತಾ ಇದ್ರು. ಇದರಲ್ಲಿ ನಳಂದ ವಿಶ್ವವಿದ್ಯಾನಿಲಯ ಈಗಲೂ ಕೂಡ ಆ ವಿಶ್ವವಿದ್ಯಾನಿಲಯ ಇದೆ ಅಲ್ಲಿ. ಅದ್ರ ಬಗ್ಗೆ, ಅದರ ರಿನೋವೇಷನ್ ಬಗ್ಗೆ ಎಲ್ಲ ಇತ್ತೀಚೆಗೆ ಬಹಳ ಚರ್ಚೆ ಆಗಿತ್ತು. ಇದರಲ್ಲಿ ಈ ವಿಶ್ವವಿದ್ಯಾನಿಲಯದಲ್ಲಿ ಆರ್ಯಭಟ ಅವರು ಮುಖ್ಯಸ್ಥರಾಗಿದ್ದರು ಅಂತ ಹೇಳ್ತಾರೆ. ಸೊ ಹಂಗೇನೆ ಇನ್ನು ವರಹ ಮಿಹಿರ ಇವರು ಮಗಧ ದೇಶದವರು ಅಂತ ಹೇಳ್ತಾರೆ. ಇವರು ಮಗಧ ಅಂದರೆ ಮಧ್ಯಪ್ರದೇಶ. ಇವ್ರದ್ದು ಇಯರ್ ಬಂದು ಕ್ರಿಸ್ತಶಕ 505ರಿಂದ 587ರ ನಡುವೆ ಇವರು ಇದ್ರು ಅಂತ ಹೇಳಲಾಗುತ್ತೆ. ಆ್ಯಕ್ಚುಲಿ ಇದರಲ್ಲಿ ಬಹಳ ವಿಶೇಷ ಅಂದರೆ ಮೊದಲು ಸೂರ್ಯನೇ ಭೂಮಿಯ ಸುತ್ತ ತಿರುಗ್ತಾ ಇದ್ದಾನೆ ಅಂತ ಎಲ್ಲರೂ ಭಾವಿಸ್ಕೊಂಡಿದ್ರು. ಆಲ್ಮೋಸ್ಟ್ ಎಲ್ಲ ಜಗತ್ತಿನಾದ್ಯಂತ ಹಾಗೆ ಅಂದ್ಕೊಂಡಿದ್ದಿದ್ದು. ಸೊ ಇದನ್ನು ಸೂರ್ಯ ಭೂಮಿಯ ಸುತ್ತ ತಿರುಗ್ತಾ ಇಲ್ಲ, ಭೂಮಿಯೇ ಸೂರ್ಯನ ಸುತ್ತ ತಿರುಗ್ತಾ ಇದೆ ಅನ್ನೋದನ್ನು ಮೊತ್ತ ಮೊದಲ ಬಾರಿಗೆ ಹೇಳಿದ್ದು ಆರ್ಯಭಟ. ಆ್ಯಕ್ಚುಲಿ ಜಗತ್ತಿನಲ್ಲೇ ಮೊದಲ ಬಾರಿಗೆ ಇದನ್ನು ರಿವೀಲ್ ಮಾಡಿದ್ರು. ಅದಾದ ಮೇಲೆ ಇವನ್ ವರಹ ಮಿಹಿರ ಕೂಡ ಇದೇ ಸಿದ್ಧಾಂತ, ಇದೇ ಥಿಯರಿಯನ್ನು ಅವರೂ ಕೂಡ ನಂಬಿದ್ರು ಮತ್ತು ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ. ಅವರ ಗ್ರಂಥದಲ್ಲೂ ಕೂಡ ಇದನ್ನು ಮೆನ್ಷನ್ ಮಾಡಿದ್ದಾರೆ. ಆದರೆ ಜಾಗತಿಕವಾಗಿ ಏನು ನಮ್ಮ ವಿಜ್ಞಾನಿಗಳು, ಭಾರತೀಯ ಶಾಸ್ತ್ರಜ್ಞರು ಏನು ಅವರ ಫೈಂಡಿಂಗ್ಸನ್ನು ಉಲ್ಲೇಖ ಮಾಡಿದ್ರು, ಅದು ಜಾಗತಿಕವಾಗಿ ಪ್ರಚಾರ ಆಗಲಿಲ್ಲ. ಸೊ ಈ ಎರಡು ವಿಜ್ಞಾನಿಗಳು, ಶಾಸ್ತ್ರಜ್ಞರು ಆಗಿನ ಸಂದರ್ಭದಲ್ಲೇ ಕೊಟ್ಟಂಥ ವಿಚಾರಗಳೇನಿದೆಯೋ, ಆಗಿನ ಸಂದರ್ಭದಲ್ಲೇ ಉಲ್ಲೇಖಿಸಿದಂಥ ವಿಚಾರಗಳೇನಿದೆಯೋ, ಇದನ್ನು ನಮ್ಮ ಈಗಿನ ಏನು ಆಧುನಿಕ ವಿಜ್ಞಾನ ಅಂತ ನಾವು ಏನು ಹೇಳ್ತಾ ಇದ್ದೀವೋ ಅದರ ಬಗ್ಗೆ ಮತ್ತೆ ಸ್ಟಡಿ ಮಾಡೋದು 1600 ಈ ಅಂದರೆ ಆಲ್ಮೋಸ್ಟ್ 1000 ವರ್ಷ.
1000 ವರ್ಷದ ನಂತರ ಪಾಶ್ಚಾತ್ಯ ವಿಜ್ಞಾನಿಗಳು ಇದರ ಬಗ್ಗೆ ಮತ್ತೆ ಸ್ಟಡಿ ಮಾಡ್ತಾರೆ. ಸೊ ಅದರಲ್ಲಿ ಗೆಲಿಲಿಯೋ, ಅದಕ್ಕೂ ಮೊದಲು ನಿಕೋಲಸ್ ಕೋಪರ್ನಿಕಸ್ ಅವರು ಇದೇ ಸಿದ್ಧಾಂತವನ್ನು ಹೇಳ್ತಾರೆ. ಆ್ಯಕ್ಚುಲಿ ಸೂರ್ಯ ಭೂಮಿಯ ಸುತ್ತ ತಿರುಗಲ್ಲ, ಭೂಮಿಯೇ ಸೂರ್ಯನ ಸುತ್ತ ತಿರುಗೋದು ಅಂತ ಅವರು ಕೂಡ ಮೆನ್ಷನ್ ಮಾಡ್ತಾರೆ. ಅದರ ನಂತರ ಗೆಲಿಲಿಯೋ ಕೂಡ ಹೀಲಿಯೋಸೆಂಟ್ರಿಕ್ ಥಿಯರೀಸನ್ನು, ಅಂದರೆ ಏನು ಈಗ ನಮ್ಮ ಸೌರಮಂಡಲ ಇದೆಯೋ ಇದೆಲ್ಲವೂ ಸೂರ್ಯನ ಸುತ್ತ ಇದೆ ಅನ್ನೋದನ್ನು ಗೆಲಿಲಿಯೋ ಕೂಡ ತನ್ನ ದೂರದರ್ಶಕ, ಆವಾಗ ಅವ್ರದ್ದೊಂದು ಅವರೇ ಸಂಶೋಧಿಸಿದಂಥ ಒಂದು ಟೆಲಿಸ್ಕೋಪ್ ಮೂಲಕ ಅವರು ಸಂಶೋಧನೆ ಮಾಡಿ ಜುಪಿಟರ್ ಗುರುಗ್ರಹದ ಬಗ್ಗೆ, ಅದರ ಉಪಗ್ರಹದ ಬಗ್ಗೆ, ಇದರ ಬಗ್ಗೆ ಎಲ್ಲ ಕೆಲವೊಂದು ವಿಚಾರಗಳನ್ನು ರಿವೀಲ್ ಮಾಡ್ತಾ ಹೋಗ್ತಾರೆ. ಸೊ ಗೆಲಿಲಿಯೋಗೆ ಆ್ಯಕ್ಚುಲಿ ಇಂಥ ಸೈಂಟಿಫಿಕ್ ವಿಚಾರಗಳನ್ನು ರಿವೀಲ್ ಮಾಡ್ತಾ ಹೋದಾಗ ಶಿಕ್ಷೆ ಕೂಡ ಆಗಿತ್ತು. ಯಾಕೆಂದರೆ ಯುರೋಪ್ನಲ್ಲಿದ್ದಂಥ ಧಾರ್ಮಿಕ ನಂಬಿಕೆ ಏನಿತ್ತು ಅದಕ್ಕೆ ತದ್ವಿರುದ್ಧವಾದಂಥ ವಿಚಾರಗಳನ್ನು ಗೆಲಿಲಿಯೋ ಹೇಳಿದ್ದಾರೆ ಅಂತೇಳಿ ಅವರಿಗೆ ಶಿಕ್ಷೆ ಆಗಿತ್ತು, ಗೃಹ ಬಂಧನದಲ್ಲಿ ಇರಿಸಿದ್ರು ಆ್ಯಕ್ಚುಲಿ. ಅದಾದ ನಂತರ ನ್ಯೂಟನ್ ಅಂತ ವಿಜ್ಞಾನಿಗಳು ಈ ಗುರುತ್ವಾಕರ್ಷಣ ಥಿಯರೀಸು ಇಂಥದನ್ನೆಲ್ಲ ಹೇಳ್ತಾ ಬಂದಾಗ ಸ್ವಲ್ಪ ವೈಜ್ಞಾನಿಕ ವಿಚಾರಗಳು ಸ್ವಲ್ಪ ಬೆಳವಣಿಗೆ ಇವಾಲ್ವ್ ಆಯಿತು. ಅದು ಇವಾಲ್ವ್ ಆಗ್ತಾ ಬಂದಾಗೇನೆ ಅದೇ ವಿಜ್ಞಾನ ಏನು ನಾವು ನಮ್ಮ ಭಾರತೀಯರು ಏನು ಹಿಂದೆ ಹೇಳಿದ್ರೋ ಅದೇ ವಿಜ್ಞಾನ ಯುರೋಪಿಯನ್ನರು ಭಾರತಕ್ಕೆ ಬಂದಾಗ ಅವ್ರ ಜೊತೆನಲ್ಲೇ ನಮ್ಮ ಭಾರತಕ್ಕೆ ವಾಪಸ್ ಬಂದು ನಮಗೆ ಹೊಸದಾಗಿ ಹೇಳ್ಕೊಟ್ರು ಆ್ಯಕ್ಚುಲಿ. ಆದರೆ ನಮ್ಮ ಭಾರತೀಯರು ಇದಕ್ಕಿಂತಲೂ 1000 ವರ್ಷದ ಹಿಂದೆನೇ ಇದನ್ನೆಲ್ಲ ಉಲ್ಲೇಖ ಮಾಡಿದ್ರೂ ಕೂಡ, ನಮ್ಮ ಶಾಸ್ತ್ರಗಳಲ್ಲಿ ಅದನ್ನು ಬರೆದಿಟ್ಟಿದ್ರೂ ಕೂಡ ಇದು ಕನ್ಸಿಡರೇ ಆಗೋದಿಲ್ಲ. ಅದಕ್ಕೆ ಕಾರಣಗಳು ಇದೆ. ಯಾಕೆಂದರೆ ಆವಾಗ ನಮ್ಮಲ್ಲಿ ಏನು ಸಂಸ್ಕೃತ ಜ್ಞಾನ, ದೇವನಾಗರಿ ಲಿಪಿ ಯಾರಿಗೆ ಓದ್ಲಿಕ್ಕೆ ಬರ್ತಾ ಇತ್ತೋ, ಸಂಸ್ಕೃತ ಜ್ಞಾನ ಯಾರಿಗಿತ್ತೋ ಅವರಿಗೆ ಇದರ ಜ್ಞಾನ ಸಿಗ್ತಾ ಇತ್ತು ಹೊರತು ಜನಸಾಮಾನ್ಯರಿಗೆ ಸಿಗ್ತಾ ಇರಲಿಲ್ಲ. ಇಲ್ಲಿ ಒಂದು ವಿಚಾರ ನಾವು ಏನು ನೋಡ್ಬೋದು ಅಂದರೆ, ಏನು ನಮ್ಮ ಖಗೋಳಶಾಸ್ತ್ರಜ್ಞರು ಆಲ್ರೆಡಿ 1000 ವರ್ಷದ ಹಿಂದೆನೇ ಇದನ್ನೆಲ್ಲ ಹೇಳಿದ್ರೂ ಕೂಡ ಏನು ಪಾಶ್ಚಾತ್ಯ ಜಗತ್ತು, ಪಾಶ್ಚಾತ್ಯ ವಿಜ್ಞಾನಿಗಳು ಇದನ್ನು ಪರಿಗಣಿಸೋದೇ ಇಲ್ಲ. ಇಲ್ಲಿಂಗೆ ಹೇಳಿದ್ದಾರೆ ಅಂತ ಹೇಳ್ಕೊಳ್ಳೋದು ಇಲ್ಲ, ಅವರಿಗೆ ಕ್ರೆಡಿಟು ಕೂಡ ಕೊಡೋದಿಲ್ಲ, ಅದನ್ನು ಅದು ಲೀಸ್ಟ್ ಬಾದರ್ಡ್ ಆ ಥರದಲ್ಲಿನೇ ಅದನ್ನು ಕಾಣ್ತಾ ಬಂದಿದ್ದಾರೆ. ಸೊ ನಾವು ಕೂಡ ಭಾರತೀಯರು ಕೂಡ ಅದೇ ಥರದಲ್ಲಿ ನಮ್ಮ ಶಾಸ್ತ್ರವನ್ನೇ ಲೀಸ್ಟ್ ಬಾದರ್ಡ್ ಅನ್ನೋ ಥರದಲ್ಲಿ ಇದು ವಿಜ್ಞಾನವೇ ಇಲ್ಲ, ಇದು ವಿಜ್ಞಾನ ಅಲ್ಲ ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನೆಕ್ಸ್ಟು ವಿಚಾರ ಬರೋದು ಪ್ರಿಡಿಕ್ಷನ್ ಪಾರ್ಟು. ಪ್ರಿಡಿಕ್ಷನ್ ಪಾರ್ಟ್ನಲ್ಲಿ ಸಂಹಿತದಲ್ಲಿ ಜಾಗತಿಕ ವಿಚಾರಗಳನ್ನು ಜಾಸ್ತಿ ಹೇಳಿದ್ದಾರೆ. ಆ್ಯಕ್ಚುಲಿ ಎಲ್ಲ ಗ್ರಹಗಳಿಂದ ಜಾಗತಿಕ ಏನು ಇನ್ಫ್ಲೂಯೆನ್ಸ್ ಏನೇನಾಗ್ತವೆ ಅನ್ನೋದನ್ನು ಹೇಳಿದ್ದಾರೆ. ಹಂಗೇನೆ ಇನ್ನು ಹೋರ ಅಂತ ಬಂದಾಗ ಹೋರಾದಲ್ಲಿ ನಿಮಿತ್ತ ಅಂತ ಬರ್ತದೆ. ನಿಮಿತ್ತ ಅಂದರೆ ಶಕುನಗಳನ್ನು ನೋಡಿ ಪ್ರಿಡಿಕ್ಷನ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಈಗ ಮೋಡ, ತಿಕ್ ಮೋಡ ಇತ್ತು ಅಂದರೆ ಈಗ ಯಾರೇ ಜನಸಾಮಾನ್ಯರೇ ಆದರೂ ಕೂಡ ಮಳೆ ಬರ್ಬೋದು ಅಂತ ಹೆಂಗೆ ಹೇಳ್ತಾರೋ ಅದೇ ಥರದಲ್ಲಿ ಡೀಪರ್ ಲೆವೆಲ್ನಲ್ಲಿ ಶಕುನಗಳನ್ನು ನೋಡಿ ಪ್ರಿಡಿಕ್ಟ್ ಮಾಡುವಂಥ ವಿಚಾರಗಳಿದೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಈಗಲೂ ಕೂಡ ಕೆಲವೊಂದು ವಿಚಾರಗಳಿಗೆ ಆ ಥರ ಶಕುನಗಳನ್ನು ನೋಡಿ ಹಿರಿಯರು ಹೇಳ್ತಾ ಇದ್ರು. ಅದೇ ಆಸ್ಟ್ರಾಲಜಿಯಲ್ಲಿ ಇದೆ ಅದು ಆ್ಯಕ್ಚುಲಿ ಅಂಥದ್ದು. ಸೊ ಎರಡನೇ ವಿಚಾರ ಬಂದಾಗ ಜಾತಕ ಅಂತ. ಜಾತಕ ಅಂದರೆ ಇದು ಪ್ಯೂರ್ಲಿ ಬೇಸ್ಡ್ ಆನ್ ಕುಂಡಲಿ. ನಾವು ಏನು ಮನುಷ್ಯನ ಮೇಲೆ, ಮನುಷ್ಯನಿಗೆ ಏನು ಈ ಗ್ರಹಗಳು, ನಕ್ಷತ್ರಗಳು, ರಾಶಿ ಇದರ ಪ್ರಭಾವ ಏನು, ಮಾನವನ ಮೇಲೆ ಹೆಂಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ನೋಡುವಂಥದ್ದು ಜಾತಕ ಪ್ರಿಡಿಕ್ಷನ್ನು. ಇದು ಕುಂಡಲಿ ಪ್ರಿಡಿಕ್ಷನ್. ನಾವೇನೀಗ ಸಾಮಾನ್ಯವಾಗಿ ಆಸ್ಟ್ರಾಲಜರ್ಸ್ ಏನು ನೋಡ್ತಾರೋ ಅದು. ಇದರ ನಂತರ ಪ್ರಶ್ನ ಅಂತ ಒಂದು ಬರ್ತದೆ. ಪ್ರಶ್ನ ಅಂದರೆ ನಿಮ್ಮ ಡೇ ಟು ಡೇ ವಿಚಾರಗಳು. ಕೆಲವೊಂದು ಸಂದರ್ಭಗಳಲ್ಲಿ, ಕೆಲವೊಂದು ಸಂದರ್ಭ ಅಂತಲೇ ಅಲ್ಲ, ಸಾಮಾನ್ಯವಾಗಿ ಜ್ಯೋತಿಷ್ಯದಲ್ಲಿ ಕುಂಡಲಿಯನ್ನೇ ನೋಡಿ ಎಲ್ಲವನ್ನೂ ಪ್ರಿಡಿಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಫಾರ್ ಎಕ್ಸಾಂಪಲ್, ನೀವು ಇವತ್ತು ಯಾವುದೋ ಒಂದು ಕೆಲಸಕ್ಕೆ ಅಂತ ಹೋಗ್ತಾ ಇದ್ದೀರಾ, ಕೆಲಸ ಆಗುತ್ತೋ ಇಲ್ವೋ ಅನ್ನೋದನ್ನು ಪ್ರಿಡಿಕ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಪ್ರಶ್ನ ಅನ್ನುವಂಥದ್ದು ಒಂದು ಪದ್ಧತಿ ಇದೆ. ಇದರ ಆಧಾರದಲ್ಲಿ ಪ್ರಿಡಿಕ್ಷನ್ನು ಹೇಳ್ಬೋದು. ಇದರಲ್ಲಿ ಆ್ಯಕ್ಯುರೇಸಿ ಪ್ರಮಾಣವನ್ನು 100% ನಮಗೆ ಜಾತಕ ಪ್ರಿಡಿಕ್ಷನ್ನಲ್ಲಿ ತುಂಬ ಆ್ಯಕ್ಯುರೇಸಿ ಜಾಸ್ತಿ ಇರ್ತದೆ. ಆದರೆ ಪ್ರಶ್ನಾ ಪದ್ಧತಿಯಲ್ಲಿ ಸ್ವಲ್ಪ ಆ್ಯಕ್ಯುರೇಸಿ ಕಮ್ಮಿ ಇದ್ರೂ ಕೂಡ ಆಲ್ಮೋಸ್ಟ್ ನಿಮಗೊಂದು ಟ್ರೆಂಡ್ ಅಂತೂ ಗೊತ್ತಾಗುತ್ತೆ. ಅದು ಒಂದು. ಇದರ ನಂತರ ಮುಹೂರ್ತ ಅಂತ ಬರ್ತದೆ. ಮುಹೂರ್ತ ಅಂದರೆ ನೀವು ಒಳ್ಳೆಯ ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ನೀವು ಪ್ಲಾನೆಟರಿ ಪೊಸಿಷನ್ಗಳನ್ನು ನೋಡಿ ಅದರ ಆಧಾರದಲ್ಲಿ ಒಳ್ಳೆ ನಕ್ಷತ್ರ, ಒಳ್ಳೆ ದಿನ ನೋಡಿ ಏನು ನೀವು ಒಳ್ಳೆ ಕೆಲಸಗಳನ್ನು ಆರಂಭಿಸ್ತೀರೋ ಅದು ಮುಹೂರ್ತ ಪದ್ಧತಿ. ಮತ್ತು ಈ ಮುಹೂರ್ತ ವೈಜ್ಞಾನಿಕವ ಅನ್ನೋ ವಿಚಾರವೂ ಬರ್ತದೆ. ಮುಹೂರ್ತ ವೈಜ್ಞಾನಿಕ ಹೌದೋ ಅಲ್ವೋ, ಆದರೆ ಮುಹೂರ್ತದಲ್ಲಿ ನಾವು ಈ ವಾರ, ತಿಥಿ, ಪಂಚಾಂಗ, ನಕ್ಷತ್ರ ಅಂತ ನಾವು ಏನು ನೋಡ್ತೀವೋ ಇದರಲ್ಲಿ ಕಂಪ್ಲೀಟ್ ಪಂಚಾಂಗದ ಕ್ಯಾಲ್ಕುಲೇಷನ್ ಕಂಪ್ಲೀಟ್ ಈ ಮುಹೂರ್ತ ಪಾರ್ಟ್ನಲ್ಲೇ ಬರ್ತದೆ. ಅದರಲ್ಲಿ ಪಂಚಾಂಗದಲ್ಲಿ ಗ್ರಹಣಗಳನ್ನು ಕೊಡ್ತಾರೆ. ಅಂದರೆ ಇಂಥ ದಿವಸ ಇಂಥ ಸಮಯಕ್ಕೆ ಸೂರ್ಯಗ್ರಹಣ ಆಗುತ್ತೆ, ಇಂಥ ಸಮಯಕ್ಕೆ ಚಂದ್ರಗ್ರಹಣ ಆಗುತ್ತೆ ಅಂತ. ನೀವು ವೈಜ್ಞಾನಿಕವಾಗಿ ತಗೊಂಡ್ರೂ ಕೂಡ ಅದೇ ದಿನ ಗ್ರಹಣ ಆಗ್ತಾ ಇರ್ತದೆ, ಅದೇ ಸಮಯಕ್ಕೆ ಆಗ್ತಾ ಇರ್ತದೆ. ಇದು ಇವತ್ತಲ್ಲ, ನಮ್ಮ ಈಗಿನ ಪಂಚಾಂಗದಲ್ಲಿ ನಾವೀಗ 5125ನೇ ವರ್ಷದಲ್ಲಿ ಇದ್ದೀವಿ ಕಲಿಯುಗದಲ್ಲಿ ಅಂತ ಪಂಚಾಂಗ ಹೇಳುತ್ತೆ ಆ್ಯಕ್ಚುಲಿ. ಅದರ ಅರ್ಥ ಈ ಪಂಚಾಂಗ 5125 ವರ್ಷದಿಂದನೂ ನಡೀತಾ ಬಂದಿದೆ ಅಂತ. ಅಲ್ಲಿಗೆ ನಮ್ಮ ಏನು ಈ ಶಾಸ್ತ್ರ ಇದೆಯೋ ಇದಕ್ಕೆ 5125 ವರ್ಷಕ್ಕೂ ಹಿಂದಿನಿಂದಲೂ ಇದಕ್ಕೆ ಒಂದು ಇತಿಹಾಸ ಇದೆ ಅನ್ನೋದು ಕೂಡ ಇದರಲ್ಲೇ ಸಾಬೀತಾಗುತ್ತೆ. ನಾವು ಹಿಂದಿನಿಂದನೂ ಬಳಸ್ತಾ ಬರ್ತಾ ಇದ್ದಿದ್ದು ಇದೇ ಕ್ಯಾಲೆಂಡರನ್ನು. ಇದಕ್ಕೂ ನಾವೀಗೇನು 2024-25 ವರ್ಷದಲ್ಲಿ ಅಂತ ನಾವು ಏನೀಗ ಇಂಗ್ಲೀಷ್ ಕ್ಯಾಲೆಂಡರ್ ಬಳಸ್ತಾ ಇದ್ದೀವೋ ಇದನ್ನು ಗ್ರೆಗೋರಿಯನ್ ಕ್ಯಾಲೆಂಡರ್ ಅಂತ ಹೇಳ್ತಾರೆ. ಇದು ಕೂಡ ಪಾಶ್ಚಾತ್ಯ ಕ್ಯಾಲೆಂಡರೇ ಇದು. ಇನ್ನು ಜಾತಕದ ವಿಚಾರಕ್ಕೆ ಬಂದರೆ ಏನು ಇಷ್ಟು ಮೂರು ಸ್ಕಂದಗಳಲ್ಲಿ ನಾವೀಗ ಈ ಪ್ರಿಡಿಕ್ಷನ್ ಮಾಡುವಂಥದ್ದು, ಮನುಷ್ಯನಿಗೆ ಮಾನವನಿಗೆ ಸಂಬಂಧಿಸಿದಂತೆ ಪ್ರಿಡಿಕ್ಷನ್ ಮಾಡುವಂಥ ಶಾಸ್ತ್ರ ಏನಿದೆಯೋ ಇದು ಜಾತಕದಲ್ಲಿ ಬರುವಂಥದ್ದು. ಇದು ಸೈಂಟಿಫಿಕ್ ಹೌದಾ ಅಲ್ವಾ ಅಂತಲೂ ಒಂದು ಚರ್ಚೆ ಇದೆ.
ಆದರೆ ನಾವೆಲ್ಲವೂ ಈ ಸೃಷ್ಟಿಯದ್ದೇ ಭಾಗ ಆಗಿರೋದ್ರಿಂದಾಗಿ ಸೃಷ್ಟಿಯಲ್ಲಿನ ಯಾವುದೇ ಪ್ರಕ್ರಿಯೆಗಳು ನಮ್ಮ ಮೇಲೂ ಪರಿಣಾಮ ಬೀರಬಹುದು ಅನ್ನೋ ಅರ್ಥದಲ್ಲಿ ಈ ಜಾತಕ ಪ್ರಿಡಿಕ್ಷನ್ನ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಮೊದಲು ಆರಂಭದಲ್ಲಿ ಬರೀ ಆಸ್ಟ್ರಾನಮಿಯನ್ನು ಸ್ಟಡಿ ಮಾಡಿದ್ರು. ಆ ನಂತರ ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ದಾಖಲಿಸ್ತಾ ಬಂದರು. ಅದೇ ಸಂಹಿತ. ಅದು ಜಾಗತಿಕವಾಗಿ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ದಾಖಲಿಸ್ತಾ ಬಂದಿದ್ದು ಸಂಹಿತ ಅದು. ಅದರ ನಂತರ ಇದರಿಂದ ಮನುಷ್ಯನಿಗೆ ಹೆಂಗೆ ಅದು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ದಾಖಲಿಸ್ತಾ ಬಂದಾಗ ಅದು ಜಾತಕ ಪಾರ್ಟ್ ಆಯ್ತಿದು. ಇದರಲ್ಲಿ ಏನು ನಾವು ಸೃಷ್ಟಿಯ ಭಾಗವಾಗಿ ನಮ್ಮ ಮೇಲೆ ಈ ಸೃಷ್ಟಿಯು ಕೂಡ ಪ್ರಭಾವ ಬೀರುತ್ತೆ ಅನ್ನೋ ಅರ್ಥದಲ್ಲಿ ಇದನ್ನು ಹೇಳಿದ್ದಾರೆ ಹೊರತು ಇದಕ್ಕೆ ವೈಜ್ಞಾನಿಕ ಕಾರಣಗಳನ್ನು ಕೊಟ್ಟಿಲ್ಲ. ಯಾಕಂದರೆ ಆವಾಗ ವೈಜ್ಞಾನಿಕ ಪರಿಕಲ್ಪನೆ ಏನೂ ಇರಲಿಲ್ಲ. ಇದರಲ್ಲಿ ವೈಜ್ಞಾನಿಕವಾಗಿ ಹೆಂಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ವಿಜ್ಞಾನವೇ ಸ್ಟಡಿ ಮಾಡಬೇಕು. ಆದರೆ ಒಂದು ನೋಡ್ದಂಗೆ ನಾವು ವೈಜ್ಞಾನಿಕವಾಗಿ ಈ ವಿಚಾರಗಳನ್ನು ಸ್ಟಡಿ ಮಾಡಿಲ್ಲ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಈಗ ವೈಜ್ಞಾನಿಕವಾಗಿ ನಾವು ಗ್ರಹಗಳನ್ನು ಸ್ಟಡಿ ಮಾಡಿದ್ದಾರೆ. ನಕ್ಷತ್ರಗಳ ವಿಚಾರದಲ್ಲಿ ಇನ್ನೂ ಕಂಪ್ಲೀಟ್ ಸ್ಟಡಿ ಏನು ಮಾಡಿಲ್ಲ. ನಕ್ಷತ್ರದ ವಿಚಾರದಲ್ಲಿ ಇನ್ನೂ ಕೂಡ ನಮ್ಮ ವಿಜ್ಞಾನ ಅನ್ನುವಂಥದ್ದು ಇನ್ನೂ ಕೂಡ ಆರಂಭಿಕ ಹಂತದಲ್ಲೇ ಇದೆ. ಹಾಗೇನೆ ನಮ್ಮ ಎಲ್ಲ ಧಾರ್ಮಿಕ ಗ್ರಂಥಗಳ ಮೂಲ ಉದ್ದೇಶ ಬಂದು ಮನುಕುಲಕ್ಕೆ ಒಳಿತು ಮಾಡೋದು. ಸೊ ಮನುಷ್ಯರಿಗೆ ಅಥವಾ ಮಾನವ ಸಂಕುಲಕ್ಕೆ ಇದನ್ನು ಉಪಯೋಗ ಆಗೋ ರೀತಿಯಲ್ಲಿ ಹೇಳ್ತಾ ಇದ್ರೇನೆ ಹೊರತು ಇದರಲ್ಲಿ ವಿಜ್ಞಾನ ಇದೆಯಾ ಇಲ್ವಾ ಅನ್ನೋದನ್ನು ಹೇಳ್ತಾ ಹೋಗ್ತಾ ಇರಲಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಅಲೋಪತಿಕ್ ವೈದ್ಯ ಪದ್ಧತಿಯನ್ನು ನೋಡಿದಾಗ ಅದರಲ್ಲಿ ಕೆಮಿಸ್ಟ್ರಿಯನ್ನು ಹೇಳ್ತಾರೆ. ಆ್ಯಕ್ಚುಲಿ ಯಾವ ಕಂಟೆಂಟ್ನಿಂದಾಗಿ ಇದು ವರ್ಕ್ ಮಾಡುತ್ತೆ, ಯಾವ ಕಂಟೆಂಟ್ ಹೆಂಗೆ ಅಂತ ಕೆಮಿಸ್ಟ್ರಿ ಬರ್ತದೆ ಆ್ಯಕ್ಚುಲಿ. ಆದರೆ ಆಯುರ್ವೇದದಲ್ಲಿ ಕೆಮಿಸ್ಟ್ರಿ ಬರೋದಿಲ್ಲ. ಸೀದಾ ಸೀದಾ ಒಂದು ಅನುಭವದ ಆಧಾರದಲ್ಲಿ, ಅರಿವಿನ ಆಧಾರದಲ್ಲಿ ಈ ಥರ ಅವರು ಆವಾಗ ಅದನ್ನು ವೈದ್ಯ ಪದ್ಧತಿಯನ್ನು ರೂಢಿಸ್ಕೊಂಡು ಬಂದರು, ಅದು ವರ್ಕ್ ಆಗ್ತಾ ಇತ್ತು ಆ್ಯಕ್ಚುಲಿ. ಈಗಲೂ ಕೂಡ ನಮಗೆ ಆ್ಯಕ್ಚುಲಿ ಈ ಆಯುರ್ವೇದದಲ್ಲಿ ಏನು ಕೆಮಿಸ್ಟ್ರಿ ಇಲ್ಲ ಅಂದ ಮಾತ್ರಕ್ಕೆ ಆ ಆಯುರ್ವೇದದ ಔಷಧಿಗಳು ಅದು ಔಷಧಿನೇ ಅಲ್ಲ ಅಂತ ಹೇಳೋದಕ್ಕೆ ಕಷ್ಟ ಆಗುತ್ತೆ ಆ್ಯಕ್ಚುಲಿ. ಯಾಕಂದರೆ ಆ ಔಷಧಿ ಕೆಲಸ ಮಾಡ್ತಾ ಇರ್ತದೆ. ಈ ಜ್ಯೋತಿಷ್ಯದ ವಿಚಾರದಲ್ಲೂ ಕೂಡ ಈಗ ನಾವು ಕೇಸ್ ಸ್ಟಡಿಯಲ್ಲಿ ನೋಡ್ತೀವಿ, ನಾವು ನಮಗೆ ಇದು ಸತ್ಯ ಅನ್ನೋದು ನಮಗೆ ಈ ಪ್ರಿಡಿಕ್ಷನ್ ಅಪ್ಲೈ ಮಾಡಿ ನೋಡುವಾಗ ಗೊತ್ತಾಗ್ತಾ ಇದೆ. ಆದರೆ ವೈಜ್ಞಾನಿಕವಾಗಿ ಇದು ಸತ್ಯ ಅಲ್ಲ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಹಂಗಾಗಿ ಕೆಲವೊಬ್ಬರು ವಿದ್ವಾಂಸರು ಏನು ಹೇಳ್ತಾರೆ ಅಂದರೆ, ನಮ್ಮ ಭಾರತೀಯ ಜ್ಯೋತಿಷ್ಯ ಶಾಸ್ತ್ರ ಆಲ್ರೆಡಿ ಗ್ರಹಗಳನ್ನು ಐಡೆಂಟಿಫೈ ಮಾಡಿದೆ, ನಕ್ಷತ್ರಗಳನ್ನು ಐಡೆಂಟಿಫೈ ಮಾಡಿದೆ, ಕಂಪ್ಲೀಟು ಏನು ಸೋಲಾರ್ ಸಿಸ್ಟಮ್ ಇದು ಹೆಂಗಿದೆ ಅನ್ನೋದನ್ನು ಐಡೆಂಟಿಫೈ ಮಾಡಿದೆ. ಅದರ ಜೊತೆಗೆ ಅದರ ಏನು ಪ್ರಭಾವ ನಮ್ಮ ಭಾರತದ, ಸಾರಿ ಇನ್ the sense ಜಗತ್ತಿನ ಮೇಲೆ ಮತ್ತು ಈ ಏನು ನಮ್ಮ ಮನುಷ್ಯರ ಮೇಲೆ, ಮಾನವ ಸಂಕುಲದ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋದನ್ನು ಶಾಸ್ತ್ರದಲ್ಲಿ ಆಲ್ರೆಡಿ ಬರೆದಿಟ್ಟಿದ್ದಾರೆ. ಆದರೆ ವಿಜ್ಞಾನ ಇನ್ನೂ ಗ್ರಹಗಳನ್ನು ಸ್ಟಡಿ ಮಾಡಿದೆ, ಜೊತೆಗೆ ಕೆಲವೊಂದು ನಕ್ಷತ್ರಗಳನ್ನು ಸ್ಟಡಿ ಮಾಡಿದೆ, ಸೌರಮಂಡಲವನ್ನು ಸ್ಟಡಿ ಮಾಡಿದೆ ಬಿಟ್ಟರೆ ಅದರಿಂದ ಎಫೆಕ್ಟ್ ಅಥವಾ ಪ್ರಭಾವ ಅನ್ನೋದು ಇದೆಯೋ ಇಲ್ವೋ ಅನ್ನೋದನ್ನು ಇನ್ನೂ ಸ್ಟಡಿ ಮಾಡಿಲ್ಲ ಅಂತ ವಾದಿಸ್ತಾರೆ ಆ್ಯಕ್ಚುಲಿ. ಮತ್ತು ಇನ್ನೊಂದು ಪ್ರಶ್ನೆ ಬರ್ತದೆ, ನೀವು ಸೂರ್ಯ ಚಂದ್ರ ಎಲ್ಲರೂ ಗ್ರಹ ಅಂತ ಹೇಳ್ತೀರಾ, ನೆಪ್ಚೂನ್, ಪ್ಲೂಟೋ, ಯುರೇನಸ್ ಇದನ್ನೆಲ್ಲ ನೀವು ಪರಿಗಣಿಸಲ್ಲ, ಹಿಂಗೂ ಒಂದು ಪ್ರಶ್ನೆ ಬರ್ತದೆ. ಸಾಮಾನ್ಯವಾಗಿ ಜ್ಯೋತಿಷ್ಯದ ನಾವು ಗ್ರಂಥಗಳನ್ನು ನೋಡಿದಾಗ ಸೂರ್ಯ ಚಂದ್ರರನ್ನು ಗ್ರಹ ಅಂತ ಹೇಳಿದ್ರು ಕೂಡ ಅದನ್ನು ಲ್ಯುಮಿನರೀಸ್ ಅಂತ ಹೇಳಿದ್ದಾರೆ, ಅಂದರೆ ಪ್ರಕಾಶ ಬೀರುವ ಗ್ರಹಗಳು ಅಂತ ಸಪ್ರೇಟಾಗಿ ಹೇಳಿದ್ದಾರೆ. ಮತ್ತು ಉಳಿದ 5 ಗ್ರಹಗಳು ಏನು ವೀನಸ್, ಮರ್ಕ್ಯುರಿ, ಜುಪಿಟರ್, ಸ್ಯಾಟ್ರನ್ ಮತ್ತು ಮಾರ್ಸ್, ಈ 5 ಗ್ರಹಗಳನ್ನು ಪ್ರತ್ಯೇಕವಾಗಿ ಪರಿಗಣಿಸಿದ್ದಾರೆ. ಮತ್ತು ಇಲ್ಲಿ ಇನ್ನೊಂದು ಏನು ವಿಚಾರ ಬರುತ್ತೆ ಅಂದರೆ, ನಮಗೆ ಈ ಏನು 5 ಗ್ರಹಗಳು ಅಂತ ನಾನು ಹೇಳಿದ್ನೋ ಇದರಲ್ಲಿ ಶನಿಯನ್ನು ಸ್ವಲ್ಪ ಐಡೆಂಟಿಫೈ ಮಾಡೋದು ಕಷ್ಟ. ಉಳಿದಂಗೆ ಎಲ್ಲ ಗ್ರಹಗಳು ಕೂಡ, 4 ಗ್ರಹಗಳು ಕೂಡ ನಮಗೆ ಭೂಮಿಯಿಂದ ನೋಡೋದಕ್ಕೆ ಸಾಧ್ಯ ಇದೆ. ಕೆಲವೊಂದು ಸಂದರ್ಭಗಳಲ್ಲಿ ಅವು ಕಾಣಿಸ್ತವೆ ಆ್ಯಕ್ಚುಲಿ. ಮತ್ತು ಸೂರ್ಯ ಚಂದ್ರರನ್ನು ನಮಗೇನೆ ಗೊತ್ತಾಗುತ್ತೆ ಇದು ಬೇರೆ ಗ್ರಹಗಳಿಗಿಂತಲೂ ಭಿನ್ನ ಅಂತ. ಸೊ ಹಂಗಾಗಿ ಪ್ರಾಚೀನ ಶಾಸ್ತ್ರಜ್ಞರು ಇಷ್ಟೆಲ್ಲ ಹೇಳಿದವರಿಗೆ ಅದು ಭಿನ್ನ ಅಂತ ಗೊತ್ತಿಲ್ಲ ಅಂತೇನು ಹೇಳಲಿಕ್ಕಾಗಲ್ಲ. ಜೊತೆಗೆ ಸೂರ್ಯಾದಿ ಯೋಗ, ಚಂದ್ರಾದಿ ಯೋಗ ಅಂತ ಸಪ್ರೇಟಾಗಿ ಅದನ್ನು ಪರಿಗಣಿಸಿದ್ದಾರೆ. ಅದಕ್ಕೆ ರಾಜ ರಾಣಿ ಅಂತಲೂ ಸಪ್ರೇಟ್ ಸ್ಥಾನಮಾನ ಕೊಟ್ಟಿದ್ದಾರೆ. ಸೊ ಗ್ರಹ ಅನ್ನೋದನ್ನು ಅವರು ಓವರಾಲ್ ಆಗಿ ಹೇಳಿದ್ದಾರೆ ಹೊರತು ಈ ನಮ್ಮ ಆಧುನಿಕ ವೈಜ್ಞಾನಿಕ ಇದರದ್ದು ಏನು ಸೈನ್ಸ್ನಲ್ಲಿ ಏನೊಂದು ಪ್ಲಾನೆಟ್ ಅಂತ ಹೇಳ್ತೀವೋ ಅದೇ ಥರದಲ್ಲಿ ಕನ್ಸಿಡರ್ ಮಾಡಿದ್ದಾರೆ ಅಂತೇನಲ್ಲ ಅದು. ಮತ್ತು ಯುರೋನಸ್, ನೆಪ್ಚೂನ್, ಪ್ಲೂಟೋ ಇವು ನಮಗೇನು ಕಾಣೋದಿಲ್ಲ, ಅದು ನೀವು ದೂರದರ್ಶಕದ ಮೂಲಕ ಅಷ್ಟೇ ನೋಡ್ಲಿಕ್ಕೆ ಸಾಧ್ಯ. ಆದರೆ ಈ ಮಿಕ್ಕ ಗ್ರಹಗಳು ಏನು ನಾನೀಗ 5 ಗ್ರಹಗಳು ಅಂತ ಹೇಳಿದ್ನೋ ಅದು ಭೂಮಿಗೆ ಕಾಣಿಸ್ತಾ ಇದೆ. ನಮಗೆ ವೈಜ್ಞಾನಿಕವಾಗಿಯೇ ನೋಡಿದ್ರೆ ನಮಗೆ ಯಾವುದಾದ್ರೂ ಒಂದು ವಸ್ತು ಕಾಣಿಸ್ತಾ ಇದೆ ಅಂದರೆ ಆ ವಸ್ತುವಿನ ಪ್ರತಿಫಲನ ನಮಗೆ ತಲುಪ್ತಾ ಇದೆ ಅಂತ ಅರ್ಥ. ಸೊ ಯಾವುದು ಪ್ರತಿಫಲನ ನಮ್ಮ ಭೂಮಿಗೆ ತಲುಪ್ತಾ ಇದೆಯೋ ಅದನ್ನು ಇಲ್ಲಿ ಪರಿಗಣಿಸಿದ್ದಾರೆ. ಹಾಗೆಯೇ ನಕ್ಷತ್ರಗಳು, ನೀವೀಗ ಆ್ಯಕ್ಚುಲಿ ಹಳ್ಳಿ ಕಡೆ ನೀವೀಗ ಹಿಂದಿನ ಕಾಲದವ್ರನ್ನ ವಿಚಾರಿಸಿದ್ರೆ ಗೊತ್ತಾಗುತ್ತೆ, ಅಮಾವಾಸ್ಯೆ ರಾತ್ರಿಯಲ್ಲೂ ಕೂಡ ಚಂದ್ರನ ಬೆಳಕು ಇಲ್ಲದೇ ಇದ್ದಾಗಲೂ ಕೂಡ ನಕ್ಷತ್ರಗಳ ಬೆಳಕಿನಲ್ಲಿ ನಿಮಗೆ ಸಂಚಾರ ಮಾಡಲಿಕ್ಕೆ ಸಾಧ್ಯ ಇತ್ತು. ಸೊ ಅದರ ಅರ್ಥ ನಕ್ಷತ್ರಗಳ ಬೆಳಕು ಕೂಡ ಭೂಮಿಗೆ ತಲುಪುತ್ತೆ. ಸೊ ಹಂಗಾಗಿ ನಕ್ಷತ್ರಗಳು ಮತ್ತು ಈ ಥರ ಪ್ರತಿಫಲನ ಆಗಿ ನಮಗೇನು ಭೂಮಿಗೆ ರೀಚ್ ಆಗುವಂಥ ಪ್ಲಾನೆಟ್ಗಳು ಏನಿದ್ದಾವೋ ಅಂಥ ಪ್ಲಾನೆಟ್ಗಳನ್ನು ಕನ್ಸಿಡರ್ ಮಾಡಿದ್ದಾರೆ, ಉಳಿದ ಪ್ಲಾನೆಟನ್ನು ಕನ್ಸಿಡರ್ ಮಾಡಿಲ್ಲ. ಮತ್ತು ಇನ್ನೊಂದು ರಾಹು ಕೇತು, ಇದರದ್ದು ಒಂದು ಟಾಪಿಕ್ ಬರ್ತದೆ. ರಾಹು ಕೇತು ಇಲ್ಲವೇ ಇಲ್ಲ, ಆದರೂ ಹೆಂಗೆ ಪರಿಗಣಿಸಿದ್ರಿ ಅಂತ. ಆದರೆ ವೈಜ್ಞಾನಿಕವಾಗಿಯೂ ರಾಹು ಕೇತು ಇರೋದು ಗೊತ್ತಾಗಿದೆ. ಅದು ಅಂದರೆ ಅದನ್ನು ನೋಡ್ಸ್ ಅಂತ ಮೂನ್ದು ಆರ್ಬಿಟ್ನಲ್ಲಿರುವಂಥ nodes, ascending nodes, descending nodes ಅಂತಲೇ ಕನ್ಸಿಡರ್ ಮಾಡಿದ್ದಾರೆ. ನಮ್ಮ ಶಾಸ್ತ್ರದಲ್ಲಿ ಅದನ್ನು ರಾಹು ಕೇತು ಅಂತ ಹೇಳಿದ್ದಾರೆ. ಅದು ಕೂಡ ಬಹಳ ಏನು 5000 ವರ್ಷದ ಹಿಂದೆನೇ ಹೇಳಿದ್ದಾರೆ. 5000 ವರ್ಷದ ಹಿಂದೆ ಹೇಳಿರುವಂಥ ಎಲ್ಲ ಫ್ಯಾಕ್ಟ್ಗಳು ಕೂಡ ವೈಜ್ಞಾನಿಕವಾಗಿಯೂ ಕೂಡ ಪ್ರೂವ್ ಆಗಿರೋದು ನಮಗೆ ಕಂಡು ಬರುತ್ತೆ ಆ್ಯಕ್ಚುಲಿ. ಅದಕ್ಕೆ ನಮ್ಮ ಇಸ್ರೋ ಮುಖ್ಯಸ್ಥ ಸೋಮನಾಥ್ ಅವರು ಏನು ಮಾಡಿದರು ಅಂದರೆ, ಅವರು ಒಂದ್ಸಲ ಏನು ಸ್ಯಾಟಲೈಟ್ ಉಡಾವಣೆ ಮಾಡುವಾಗ ತಿರುಪತಿಯಲ್ಲಿ ಹೋಗಿ ಪೂಜೆ ಮಾಡಿದ್ರು ಅಂತ ಕೆಲವರು ಕ್ವಶನ್ ಮಾಡಿದ್ರು. ಕ್ವಶನ್ ಮಾಡುವಾಗ ಅವರು ಹೇಳಿದರು, ಆ್ಯಕ್ಚುಲಿ ನಮ್ಮ ಏನು ಖಗೋಳಶಾಸ್ತ್ರ ಅನ್ನುವಂಥದ್ದು ಏನಿದೆಯೋ ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲೇ ಬಂದಿದೆ. ಇದು ವಿಜ್ಞಾನ ಅನ್ನುವಂಥದ್ದು ಈಗ ಹೊಸದಾಗಿ ಸಿಕ್ಕಿರುವಂಥ ಒಂದು ಟೂಲ್ ಅದು. ಅದರ ಮೂಲಕ ಏನು ಖಗೋಳಶಾಸ್ತ್ರ ಏನು ಇದುವರೆಗೂ ಏನು ನಾವು ಸ್ಟಡಿ ಮಾಡ್ತಾ ಬಂದಿದ್ವೋ ಅದು ಮತ್ತಷ್ಟು ಇವಾಲ್ವ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಂಗಂದ್ಕೊಂಡು ನಮ್ಮ ಶಾಸ್ತ್ರದಲ್ಲಿ ಇರುವಂಥದ್ದನ್ನು ಅದೆಲ್ಲವೂ ಫಾಲ್ತು ಅಂತ ಏಕದಮ್ ಹೇಳಲಿಕ್ಕಾಗಲ್ಲ. ಇದೇ ಅರ್ಥದಲ್ಲಿ ಅವರು ಕೂಡ ಅವಾಗ ಮಾತಾಡಿದರು. ಅದ್ರ ಜೊತೆಗೆ ಇಸ್ರೋದಲ್ಲಿ ನಮ್ಮ ಜ್ಯೋತಿಷ್ಯದ ಈ ಸಿದ್ಧಾಂತಗಳನ್ನು ಕಲಿಸ್ಲಿಕ್ಕೆ ಕ್ಲಾಸು ಕೂಡ ಮಾಡಲಿಕ್ಕೆ ಅವರು ಪ್ರೋತ್ಸಾಹ ಕೊಟ್ಟಿದ್ದರು. ಇನ್ನು ಪ್ರಿಡಿಕ್ಷನ್ ವಿಚಾರಕ್ಕೆ ಬಂದರೆ, ಪ್ರಿಡಿಕ್ಷನ್ ಬಂದು ಆಯಾಯ ಜ್ಯೋತಿಷಿಗಳನ್ನು ಡಿಪೆಂಡ್ ಆಗಿರುತ್ತೆ. ಜ್ಯೋತಿಷ್ಯದಲ್ಲಿ ಯಾರು ಈಗ ನಾನು ಹೇಳಿದಂಥ ಏನು ಸ್ಕಂದಗಳು, ಏನು ಮೆಥಡ್ಗಳು, ಇದನ್ನೆಲ್ಲವನ್ನು ಸ್ಟಡಿ ಮಾಡಿ ತಿಳ್ಕೊಂಡು ಅದನ್ನು ಅನ್ವಯಿಸಿ ಪ್ರಿನ್ಸಿಪಲ್ಗಳನ್ನು ಕರೆಕ್ಟಾಗಿ ಡಿಕೋಡ್ ಮಾಡಿ ಪ್ರಿಡಿಕ್ಷನ್ ಮಾಡುವಂಥ ಜ್ಯೋತಿಷಿಗಳದ್ದು ಪ್ರಿಡಿಕ್ಷನ್ನು ಕರೆಕ್ಟ್ ಆಗುತ್ತೆ. ಆ್ಯಕ್ಚುಲಿ ಕೆಲವರು ಪ್ರಿಡಿಕ್ಷನ್ ಮಾಡುವಾಗ ರಾಂಗು ಕೂಡ ಆಗುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ಕಾರಣಗಳು ತುಂಬ ಇದೆ. ಸೊ ಒಬ್ಬ ಆಸ್ಟ್ರಾಲಜರ್ ಬೇಕಾದರೆ ಪ್ರಿಡಿಕ್ಷನ್ ಮಾಡುವಾಗ ತಪ್ಪು ಹೇಳ್ಬೋದು ಅಥವಾ ರಾಂಗ್ ಆಗ್ಬೋದು. ಹಂಗಂದ್ಕೊಂಡು ಆಸ್ಟ್ರಾಲಜಿನೇ ರಾಂಗ್ ಅಂತ ಅಲ್ಲ ಅದು. ಮತ್ತು ಆಸ್ಟ್ರಾಲಜಿಯಲ್ಲಿ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಟ್ರೆಡಿಷನಲ್ ಪದ್ಧತಿ ಮೆಥಡ್ ಇದ್ದಾವೆ, ಸ್ಪಿರಿಚುವಲ್ ಮೆಥಡ್ ಇದೆ, ಹಾಗೆ ಕನ್ವೆನ್ಷನಲ್ ಮೆಥಡ್ ಅಂತಿದೆ, ಪ್ರಾಕ್ಟಿಕಲ್ ವೇ ಆಫ್ ಅಪ್ಲಿಕೇಶನ್ ಕೂಡ ಇದೆ. ಸೊ ಇದರಲ್ಲಿ ಆಯಾಯ ಮೆಥಡ್ಗಳನ್ನು ಅವರು ಹೆಂಗೆ ಬಳಸ್ತಾರೋ ಅದರ ಆಧಾರದಲ್ಲಿ ಈ ಪ್ರಿಡಿಕ್ಷನ್ನು ಕರೆಕ್ಟೋ ಕರೆಕ್ಟ್ ಅಲ್ವೋ ಅನ್ನೋದು ಡಿಸೈಡ್ ಆಗುತ್ತೆ. ಸೊ ಇದರ ನಡುವೆ ಆ್ಯಕ್ಚುಲಿ ಆಸ್ಟ್ರಾಲಜಿ ವರ್ಕ್ ಆಗುತ್ತಾ ಅನ್ನೋದೊಂದು ಕ್ವಶನ್ ಇದೆ. ಈ ವರ್ಕ್ ಆಗುತ್ತಾ ಅನ್ನೋ ವಿಚಾರದ ಬಗ್ಗೆ ನಾನು ಸಪ್ರೇಟಾಗಿ ಇನ್ನೊಂದು ದಿನ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. May truth prevail, may peace prevail. ನಮಸ್ಕಾರ.